ಕಾಮಾಂಧರ ಕುತಂತ್ರದಿಂದಾಗಿ ಈ ದಿವಸ ಹೋರಾಟವನ್ನು ಅವರ ಹೈಕೋರ್ಟಿನಿಂದ ಸ್ಟೇ ತಂದು ಅದನ್ನು ಬಂದ್ ಮಾಡಿದ್ದಾರೆ.
soujanya ಅಕ್ಕನ ನ್ಯಾಯ ಸಿಕ್ಬೇಕು ಅಂತ ನಾವು ಬಂದದ್ದು. ಕಷ್ಟ ಆದ್ರೆ ಸಹ ನಾವು ಹೋರಾಟ ಬಿಡುದಿಲ್ಲ. ಅವಳು ಸಹ ಒಂದು ಶಾಲೆಗೆ ಹೋಗ್ತಿದ್ಲು, ಆಗ ನಾವು ಸಹ ಹೋಗ್ತಿದ್ದೇವೆ.
ಅಲ್ಲಿ ಲಾಠಿ ಚಾರ್ಜ್ ಆಗ್ತದೆ, ನಿಮ್ಮ ವಿಡಿಯೋ ಬರ್ತದೆ, ನಿಮ್ಮ ಫೋಟೋ ಬರ್ತದೆ, ನಿಮ್ಮ ಮನೆಗೆ ತೊಂದರೆ ಆಗ್ತದೆ, ನೀವು ಹೋಗಬೇಡಿ, ಈ ತರದೆಲ್ಲ ಹೇಳ್ಕೊಂಡು ಬರ್ತಿದ್ರು.
soujanya ಹೆಸರಲ್ಲಿ ಒಂದು ಹೆಲ್ಪ್ ಲೈನ್ ಆಗಲಿ ಅಂತ ಸರ್ಕಾರದ ಮೇಲೆ ಒತ್ತಡ ಹೇರಿ ಜಾರಿಗೊಳಿಸ್ಬೇಕಂತ ಹೋರಾಟ ಮಾಡೋ ಸಲುವಾಗಿ ಇವತ್ತು.
ಅದು ನಾವಾಗಿ ಇಲ್ಲಿ ಬಂದಿಲ್ಲ, ಅದು ಯಾರು ಬಂದಿಲ್ಲ. ಆ soujanya ತಾಯಿನೇ ಇಲ್ಲಿ ಕರ್ಸ್ಕೊಂಡಿದ್ದು ನಮ್ಮ soujanya ಶಕ್ತಿಯಾಗಿ ನಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದಾಳೆ ಅವರು. ಅವರಿಗೆ ಮುಂದೂಡಿದ್ದಾರೆ. ಮುಂದೂಡಿದ್ರೆ 10 ಬಸ್ ಬರುವ ಸ್ಥಾನದಲ್ಲಿ ನಮ್ದು ಈಗ 20 ಬಸ್ ಬರ್ತದೆ, ಜನ ಜಾಸ್ತಿ ಆಗ್ತದೆ ಈಗ.
ಇಲ್ಲಿಗೆ ಬರುವ ಅವ್ರ ಅಮ್ಮವ್ರ ಜೊತೆ ಮಾತಾಡೋಣ, ಯಾಕಂದ್ರೆ ನನಗೂ ಒಬ್ಳು ತಂಗಿ ಇದ್ದಾಳೆ, ಅದನ್ನು ನಾವು ನೋಡಬೇಕು.
2-3 ಸಾವಿರ ಜನ ನಮ್ಮ ಮನೆಗೆ ಬಂದು ಯಾಕೆ ಈ ಹೋರಾಟವನ್ನು ನಿಲ್ಲಿಸ್ತೀರ ಅಂತ ನಮ್ಮ ಹತ್ರ ಪ್ರಶ್ನೆ ಮಾಡಿಸಿದ್ದಾರೆ. ಅದಕ್ಕೆ ಸ್ಟೇ ಬಂದಿದ್ದರಿಂದ ಇವತ್ತು ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ತುಂಬಾ ಅವರು ಅವ್ರಿಗೆ ಬೇಸರ ವ್ಯಕ್ತಪಡಿಸಿ ಹಿಂತಿರುಗಿ ಹೋಗಿದ್ದಾರೆ. ಇನ್ನು ಇವಾಗ ನಮ್ಮ ಹೋರಾಟಗಾರರು ಮಹೇಶ್ thimarody ಅವರಿದ್ದಾರೆ. ಅವರು ಯಾವಾಗ ಈಗ ದಿನಾಂಕವನ್ನು ನಿಗದಿಪಡಿಸ್ತಾರೋ ಆ ದಿವಸ ಖಂಡಿತ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ನಿಮಗೆ ಎಲ್ಲರಿಗೂ ನಾವು 2 ದಿವಸ ಮುಂಚೆನೆ ತಿಳಿಸ್ತೇವೆ.
ಸರ್ ಹೇಳಿ ಸರ್, ಇವತ್ತು ಪ್ರತಿಭಟನೆ ಕ್ಯಾನ್ಸಲ್ ಆಗಿದೆ, ಇದರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ಈ ದಿವಸ ಸೌಜನ್ಯನ ಪರವಾಗಿ ಇವತ್ತು ನ್ಯಾಯಕ್ಕೋಸ್ಕರ ಇವತ್ತು ಹೋರಾಟ ನಡೆಸಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ರು. ಈ ಹೋರಾಟಕ್ಕೆ ನಾವು ಇವತ್ತು ಅತಿ ಸಂಖ್ಯೆಯಿಂದ ನಾವು ಬಂದಿದ್ದೇವೆ. ಆದರೆ ಕಾಮಾಂಧರ ಕುತಂತ್ರದಿಂದಾಗಿ ಈ ದಿವಸ ಹೋರಾಟವನ್ನು ಅವರ ಹೈಕೋರ್ಟಿನಿಂದ ಸ್ಟೇ ತಂದು ಅದನ್ನು ಬಂದ್ ಮಾಡಿದ್ದಾರೆ. ಆದರೆ ಅವರ ಎಷ್ಟೇ ಕುತಂತ್ರಗಳನ್ನು ನಡೆಸಿದ್ರು ಕೂಡ ಈ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. soujanya ಅಂತ ಹೇಳುವಂಥದ್ದು ಒಂದು ನಿಜವಾದ ಒಂದು ಶಕ್ತಿ, ಒಂದು ದೈವ ಸ್ವರೂಪಿ ಆದ ಕಾರಣ ಯಾರಿಂದಲೂ ಇದನ್ನು ನಿಲ್ಲಿಸ ಸಾಧ್ಯ ಇಲ್ಲ. ಇನ್ನು ಇದಕ್ಕಿಂತ ಜಾಸ್ತಿ ಜನ ನಾವು ಸೇರ್ತೇವೆ. ಸೌಜನ್ಯನನ್ನು ತಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನ್ಯಾಯಕ್ಕೋಸ್ಕರ ಈಗ ಅವರನ್ನು, ಈ ಕಾಮಂದರನ್ನು soujanya ಬೆತ್ತಲ ಮಾಡಿ ಆಗಿದೆ, ಇನ್ನೂ ಬೆತ್ತಲ ಮಾಡ್ತಾಳೆ ಅವರನ್ನು. ಯಾವುದೇ ಕಾರಣಕ್ಕೂ ನಾವು soujanya ಪರ ನಿಲ್ತೇವೆ. ನಾವು ಸೌಜನ್ಯಕ್ಕೋಸ್ಕರ ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಡ್ತೇವೆ. ಹೋರಾಟವನ್ನು ಹಿಂದೆ ಪಡೆಯುವಂತ ನಿರ್ಧಾರವನ್ನು ಯಾವತ್ತೂ ಕೈಗೊಳ್ಳುವುದಿಲ್ಲ. ಹೋರಾಟಕ್ಕೆ ಇನ್ನು ಆದಷ್ಟು ನಮ್ಮ ದೇಶವ್ಯಾಪ್ತಿಯಲ್ಲಿ ಈ ಹೋರಾಟವನ್ನು ಜಾಸ್ತಿ ಮಾಡಿ ಎಲ್ಲ ಬಂದು ಇಲ್ಲಿ ಸೇರಿ ಸೌಜನ್ಯಕ್ಕೆ ನ್ಯಾಯ ಕೊಡುವಂತ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಎಲ್ಲರೂ ನಮ್ಮ ನೈಜ ಹಿಂದೂಗಳು ಯಾರಿದ್ದಾರ ಎಲ್ಲರೂ ಸೇರಿ ನಾವು soujanya ನ್ಯಾಯ ಕೊಡುವಂತ ಕೆಲಸವನ್ನು ಇನ್ನಷ್ಟು ಮಾಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ soujanya ನ್ಯಾಯ ಕೊಡಿಸುವ, ಅದರ ಜೊತೆಗೆ ಅಲ್ಲಿ ಸತ್ತಂತಹ ಎಲ್ಲ ಜೀವಗಳಿಗೂ ನಾವು ನ್ಯಾಯ ಕೊಡಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನಾನು ಮಾಡ್ತೇನೆ, ಮತ್ತೆ ಈ ಮೂಲಕ ತಿಳಿಸ್ತೇನೆ.
ನಿಮ್ಮ ಹೆಸರು ಸರ್?
ನಂದು ಭರತ್ ಕೆಮ್ಮಾರ್ ಅಂತೇಳಿ.
ಎಲ್ಲಿಂದ ಸರ್?
ನಂದು ಪೆರ್ಲಂಪಾಡಿ ಹತ್ರ ಆಗುತ್ತೆ.
ಎಷ್ಟು ಜನ ಬಂದಿದ್ರು ಸರ್ ಇವತ್ತು?
ನಾವು ಇವತ್ತು 25 ಜನ ಬಂದಿದ್ದೇವೆ ಇಲ್ಲಿಗೆ.
ಹೆಸರು?
ನನ್ನ ಹೆಸರು ನಾನು ಪೆಲ್ಲಂಬಾಡಿ ಹತ್ರ ಇರುವುದು. ಇವತ್ತು ನಾವು soujanya ಅಕ್ಕನ ನ್ಯಾಯ ಸಿಕ್ಬೇಕು ಅಂತ ನಾವು ಬಂದದ್ದು. ಇನ್ನು ಎಷ್ಟಾದ್ರೂ ಕಷ್ಟ ಆದ್ರೆ ಸಹ ನಾವು ಹೋರಾಟ ಬಿಡುವುದಿಲ್ಲ. ಅವಳು ಸಹ ಒಂದು ಶಾಲೆಗೆ ಹೋಗ್ತಿದ್ಲು, ಆಗ ನಾವು ಸಹ ಹೋಗ್ತಿದ್ದೇವೆ. ಎಷ್ಟು ಕಷ್ಟ ಆದ್ರೆ ನಾವು ಬಿಡುವುದೇ ಇಲ್ಲ. ಸೌಜನ್ಯಕ್ಕೆ ನ್ಯಾಯ ಸಿಕ್.
ಇಂದಿನ ದಿನ 6/4/2025ರಂದು sowjanya ನ್ಯಾಯಪರವಾಗಿ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಿ ಏನು ಅತ್ಯಾಚಾರಕ್ಕೊಳಗಾಗಿ ಅನ್ಯಾಯಕ್ಕೊಳಗಾಗಿ ಎಷ್ಟೋ ಜನ ಅವ್ರ ನ್ಯಾಯಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಅನ್ಯಾಯ ಆದವರಿಗೆ ನ್ಯಾಯ ಸಿಗಲಿ ಅಂತ ಒಂದು ಹಾಗೂ sowjanya ಹೆಸರಲ್ಲಿ ಒಂದು ಹೆಲ್ಪ್ಲೈನ್ ಆಗಲಿ ಅಂತ ಸರ್ಕಾರದ ಮೇಲೆ ಒತ್ತಡ ಹೇರಿ ಅದನ್ನು ಜಾರಿಗೊಳಿಸ್ಬೇಕಂತ ಹೋರಾಟ ಮಾಡೋ ಸಲುವಾಗಿ ಇವತ್ತು ಜಾಥಾ ಮತ್ತು ಪ್ರತಿಭಟನಾ ಸಭೆ ಮಹೇಶಣ್ಣವರ ನೇತೃತ್ವದಲ್ಲಿ ಇವತ್ತು ನಿಗದಿಯಾಗಿತ್ತು. ಏನೋ ಈ ಒಂದು ಕಿಡಿಗೇಡಿಗಳ ಧರ್ಮಸ್ಥಳ ಗ್ರಾಮದ ಕೆಲವೊಂದು ಕಾಮಂದನ ಕಡೆಯವರ ಕಿಡಿಗೇಡಿತನದಿಂದ ಇವತ್ತು ಜಾಥಾ ಹಾಗೂ ಪ್ರತಿಭಟನಾ ಸಭೆ ನಡೆಯದೆ ಸ್ಥಗಿತಗೊಂಡಿದೆ. ಎಷ್ಟೋ ಜನರ ಮನಸ್ಸಿಗೆ ತುಂಬ ನೋವಿನ ಸಂಗತಿಯಾಗಿದೆ. ಆದರೂ ಕೂಡ ಇದರಲ್ಲಿಯೂ ಕೂಡ ಒಂದು ಸಂತೋಷ ಪಡುವ ವಿಷಯ ಏನೆಂದರೆ, ನಾವ್ಯಾರೂ ಕೂಡ ಇವರ ಹೆಸರು ಹೇಳದೆ ಬೇರೆ ಅನ್ಯಾಯಕ್ಕೊಳಗಾದವರ ಬಗ್ಗೆ ನ್ಯಾಯ ಬೇಕಂತ ಧ್ವನಿ ಎತ್ತಿದ್ದು. ಆದರೂ ಅವರೇ ಗುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟುವ ಸ್ಥಿತಿಗೆ ಬಂದು ಇದೆಲ್ಲ ಅವರೇ ಮಾಡಿದಂಥ ನೇರವಾಗಿ ಒಪ್ಪಿಕೊಂಡ ಒಂದು ಮೆಸೇಜನ್ನು ಅವರೇ ನೀಡಿದ್ದಾರೆ. ಅದೊಂದು ಸಂತೋಷ ವಿಷಯ.
ಜನ ಬಂದಿದೆ ಎಲ್ಲಿ ಯಾವ?
ನಾವು ಕುಂದಾಪುರ ಭಾಗದಿಂದ ಇವಾಗ ಹಲವಾರು ಜನ ಸೇರಿ ಬಂದಿದ್ದೇವೆ. ಇನ್ನೂ ತುಂಬ ಸಂಖ್ಯೆಯಲ್ಲಿ ಜನ ಬರುವ ನಿರೀಕ್ಷೆ ಇದ್ದು, ಇವತ್ತಿನ ಒಂದು ಕಾರ್ಯಕ್ರಮ ರದ್ದಾಗಿದ್ದರಿಂದ ಮುಂದಿನ ದಿನಗಳಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರುವ ನಿರೀಕ್ಷೆ ಹಾಗೂ ನಂಬಿಕೆ ಅಚಲವಾಗಿದೆ.
ನಾವು ಕುಂದಾಪುರದಿಂದ ಬಂದಿದ್ದು. ಕುಂದಾಪುರದಿಂದ ನನ್ನ ಜೊತೆಗೆ ಒಂದು 4-5 ಜನ ಬಂದಿದ್ದಾರೆ. ಕುಂದಾಪುರ, ಬೈಂದೂರು ಕಡೆಗೆ ಮತ್ತು ಬೆಳಂಜೆ, ಹೆಬ್ರಿ
ಇವತ್ತು ಪ್ರತಿಭಟನೆ ಕ್ಯಾನ್ಸಲ್ ಆಗಿರೋದು ನಿಮ್ಗೆ ಗೊತ್ತಿದೆ?
ಅಲ್ಲಿ ಬಂದು ಪ್ರತಿಭಟನೆ ಕ್ಯಾನ್ಸಲ್ ಆಗಿದ್ದು ಗೊತ್ತುಂಟು. ನಾವು ಇವತ್ತು ಕ್ಯಾನ್ಸಲ್ ಆಗಿತ್ತು, ತುಂಬ ನೋವಾಗಿದೆ, ಬರಬೇಕಂತ ಎಣಿಸಲೇ ಇಲ್ಲ. ಆದರೂ ಕಡೆಗೆ ನಾವು ನಿನ್ನೆ ಸಂಜೆ 9 ಗಂಟೆ ನಂತರ ನಾವೇನೋ ಇಲ್ಲಿ ಬರಬೇಕಂತ ಒಂದು ಏನೋ ಒಂದು ಮನಸ್ಸು ಬಂತು. ಅದು ನಾವಾಗಿ ಇಲ್ಲಿ ಬಂದಿಲ್ಲ, ಅದು ಯಾರೂ ಬಂದಿಲ್ಲ. ಆ soujanya ತಾಯಿನೇ ಇಲ್ಲಿ ಕರ್ಸ್ಕೊಂಡಿದ್ದು ನಮ್ಮನ್ನು, soujanya ಶಕ್ತಿಯಾಗಿ ನಮ್ಮನ್ನು ಇಲ್ಲಿ ಕರ್ಸ್ಕೊಂಡಿದ್ದಾಳೆ ಅವಳು. ಮತ್ತು ಇವತ್ತು 6ನೇ ತಾರೀಕು ನಡೆಯಬೇಕಾಗಿದ್ದ ಒಂದು ಬೃಹತ್ ಮಟ್ಟದ ಸಮಾವೇಶವನ್ನು ಕಿಡಿಗೇಡಿಗಳು ಅದು ಸ್ಥಗಿತಗೊಳಿಸಿದ್ದಾರೆ. ಏನೋ ಒಂದು ಕಾರಣಾಂತರದಿಂದ ಅದನ್ನು ಈಗ ಮುಂದೂಡಿದ್ದಾರೆ. ಅದು ತುಂಬ ಉಪಕಾರಿಯಾದಂಥ ಕೆಲಸ. ಅವರಿಗೆ ಮುಂದೂಡಿದ್ದಾರೆ. ಮುಂದೂಡಿದರೆ 10 ಬಸ್ ಬರುವ ಸ್ಥಾನದಲ್ಲಿ ನಮ್ದು ಈಗ 20 ಬಸ್ ಬರ್ತದೆ, ಜನ ಜಾಸ್ತಿ ಆಗ್ತದೆ. ಈಗ ಅವರೇ ಮಾಡಿಕೊಟ್ಟಂಥ ನಮಗೆ ಪ್ಲಸ್ ಪಾಯಿಂಟ್ ಇದೆ.
ಸರ್ ಹೇಳಿ ಸರ್, ಎಲ್ಲಿಂದ ಬಂದಿದ್ರೆ? ಇವತ್ತು sowjanya ಹೋರಾಟ ನಿಮ್ಗೆ ಗೊತ್ತಿತ್ತಾ ಅಲ್ಲ ಏನು?
ಸರ್, ನಾನು ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಬಂದಿದ್ದು, ಹೊರ್ನಾಡಿಗೆ ಹೊರಟಿದ್ದು. ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಅಲ್ಲಿ ಬರಬೇಕಾದ್ರೆ ಮಹಾತ್ಮ ಗಾಂಧಿ ಸರ್ಕಲ್ ಹತ್ರ ನಾನು ಬೋರ್ಡ್ ನೋಡಿದೆ sowjanya ಅವ್ರದ್ದು. ನೋಡಿದ್ಮೇಲೆ ನನಗನ್ಸಿದ್ದೇನೆಂದರೆ, ಅಲ್ಲಿಗೆ ಹೋಗ್ಬೇಕಾ, ಅಲ್ಲಿಗೆ ಹೋಗಿ ಏನು ಪ್ರಯೋಜನ, ದೇವರನ್ನು ನೋಡಬೇಕು ಬರಬೇಕಷ್ಟೆ. ಅಲ್ಲಿಗೆ ಹೋಗಿ ಉಂಡಿಗೆ ಕಾಸು ಹಾಕೋದು ಏನು ಬೇಡ ನನಗೆ ಅದನ್ಸಿದ್ದೊಂದು. ಆಮೇಲೆ ಇನ್ನೊಂದು, ಇಲ್ಲಿಗೆ ಬರುವ ಅವ್ರ ಅಮ್ಮವ್ರ ಜೊತೆ ಮಾತಾಡೋಣ, ಯಾಕಂದರೆ ನನಗೂ ಒಬ್ಳು ತಂಗಿ ಇದ್ದಾಳೆ, ಅದನ್ನು ನಾವು ನೋಡಬೇಕು. ಅವ್ರಿಗೆ ನಷ್ಟ ಆಗಿದೆ ಇವಾಗ, ಆದರೆ ದೇವರಾದವನು ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅವ್ರಿಗೆ. ಅವ್ರಿಗೆ ಹಣ ಅದು ಇದು ಎಲ್ಲ ಬೇಡ, ಅವ್ರು ಕೇಳ್ತಿರೋದೊಂದೇ ನ್ಯಾಯ ಬೇಕು ನಮಗೆ. ನ್ಯಾಯ ಒಂದು ಸಿಕ್ಕಿದ್ರೆ ಸಾಕು, ಅದು ನ್ಯಾಯ ಒಂದು ಸಿಕ್ಬಿಟ್ರೆ ನೆಮ್ಮದಿಯಾಗಿರ್ಬೋದು ಅವರು. ಸೊ ಈ ಆರೋಪ, ಈ ಅಪರಾಧಗಳು ಯಾರ್ಯಾರು ಮಾಡಿದಾರೋ ಅವರೆಲ್ಲ ಒಳಗಡೆ ಹೋಗಲಿ, ಅವ್ರಿಗೆ ತೀವ್ರ ಶಿಕ್ಷೆ ಆಗಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಎಲ್ಲ sowjanya ಹೋರಾಟಗಾರರಿಗೆ ನಮಸ್ಕಾರ. ನಾನು ರವೀಂದ್ರ ಶೆಟ್ಟಿ ಮುಡಿಪು. ಅತ್ಯಾಚಾರಿಗಳು ಯಾವ ರೀತಿಯಾಗಿ ನಮ್ಮನ್ನು ಹೋರಾಟಕ್ಕೆಲ್ಲ ಯಾವ ತರದ ಸ್ಟೇಯನ್ನು ತರ್ತಾ ಇದ್ದಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. ನಮ್ಮ ಹೋರಾಟವನ್ನು ಯಾವ ತರ ಇವರು ಮುಟ್ಟಾಳ್ರು, ಯಾವ ತರ ಇದು ಮಾಡ್ತಾರಂತ ಇಡೀ ದೇಶದ ಜನರಿಗೆ ಗೊತ್ತಾಗ್ತಾ ಇದೆ. ಇವರು ನೋಡಿ, ಇವರು ಬದುಕಲಿಕ್ಕೋಸ್ಕರ ಏನ್ ಬೇಕಾದ್ರೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. maheshshettythimarody ಯ ನೇತೃತ್ವದಲ್ಲಿ ನಡೆಯಬೇಕಾದಂತ ಈ ಆಂದೋಲನ ಸಭೆಯನ್ನು, ಸೌಜನ್ಯನ ಹೋರಾಟವನ್ನು ನಿಲ್ಲಿಸಬೇಕು, ಹೇಗಾದ್ರೂ ಮಾಡಿ ನಿಲ್ಲಿಸಬೇಕೆಂಬ ಹಠದಲ್ಲಿದ್ರು. ಪ್ರತಿ ಮನೆಯಲ್ಲಿ ಹೋಗಿ ಹೇಳ್ತಾ ಇದ್ರು, ಏ ಹೋಗ್ಬೇಡಿ, ಹೋರಾಟಕ್ಕೆ ಹೋಗ್ಬೇಡಿ, ಹೋದ್ರೆ ಅಲ್ಲಿ ಲಾಠಿ ಚಾರ್ಜ್ ಆಗ್ತದೆ, ನಿಮ್ಮ ವಿಡಿಯೋ ಬರ್ತದೆ, ನಿಮ್ಮ ಫೋಟೋ ಬರ್ತದೆ, ನಿಮ್ಮ ಮನೆಗೆ ತೊಂದರೆ ಆಗ್ತದೆ, ನೀವು ಹೋಗ್ಬೇಡಿ, ಈ ತರದೆಲ್ಲ ಹೇಳ್ಕೊಂಡು ಬರ್ತಿದ್ರು. ಲಾಸ್ಟಿಗೂ ಇವರು ಸ್ಟೇ ಎಂದು ತಂದು ಬಿಟ್ರು. ಈ ಅತ್ಯಾಚಾರಿಗಳು ಯಾವ ತರ ಸ್ಟೇ ವಾಟ್ ತರ್ತಾ ಇದ್ದಾರೆ ಅಂದ್ರೆ, ಅವರೇ ಮಾಡಿದಂತಹ ಒಂದು ಫೇಕ್ ಐಡಿಯಲ್ಲಿ ಫೇಸ್ಬುಕ್, ವಾಟ್ಸಪ್ ಎಲ್ಲ ಇದರಲ್ಲಿ ಇವರು ಏನ್ ಮಾಡ್ತಿದ್ರು ಅಂದ್ರೆ, ಮನ್ನ ಸಂಘದಿಂದ ಅಣ್ಣಪ್ಪನ ಬೆಟ್ಟಕ್ಕೆ ಯಾತ್ರೆ ಮಾಡ್ತೇವೆ ಅಂತ ಹೇಳಿ ಕರೆ ಕೊಟ್ಟವರೇ ಅವರು, ನಾವು ಕೊಟ್ಟದಲ್ಲ. ನಾವು ಶಾಂತಿಯುತವಾಗಿ ನಮ್ಮ ಹೋರಾಟ ಇತ್ತು. ಎಲ್ಲಿಂದ? ಮಣ್ಣ ಸಂಘದಿಂದ ಮಿನಿ ವಿಧಾನಸೌಧ ಬೆಳ್ತಂಗಡಿವರೆಗೆ ನಮ್ಮ ಜಾಥಾ ಇತ್ತು, ಪ್ರತಿಭಟನೆ ಕೂಡ ಇತ್ತು. ಇದನ್ನು ಇವರು, ಈ ಮುಟ್ಟಾಳ್ರು ಯಾರು, ಈ ಅತ್ಯಾಚಾರಿಗಳು ಅವರ ಗ್ಯಾಂಗ್ ಸೇರಿ ನಿನ್ನೆ ಅವರು ಸ್ಟೇ ತಂದಿದ್ದಾರೆ. ನೋಡಿ, ಇವರು ಏನೇ ಸ್ಟೇ ತಂದ್ರು ಕೂಡ ನಮ್ಮ ಹೋರಾಟವನ್ನು ನಿಲ್ಸೋಕ್ಕಾಗಲ್ಲ. ನೋಡಿ, ಸಾಧಾರಣ 2.5 ಲಕ್ಷ ಜನ ಸೇರ್ಲಿಕ್ಕಿದ್ರು. ಆದ್ರೆ ಇನ್ನು ಮುಂದಿನ ದಿವಸದಲ್ಲಿ ಅದೇ ಸರಿ ಡಬಲ್ ಆಗ್ತದೆ. 5 ಲಕ್ಷಕ್ಕಿಂತ ಮೇಲೇನೆ ಜನ ಸೇರಿ ಪ್ರತಿಭಟನೆ ಮಾಡೇ ಮಾಡ್ತೇವೆ. ಇವರು ಯಾವ ತರ ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಇದು ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ಇವರಿಗೆ ಪ್ರೇರಣೆ ಕೊಟ್ಟದ್ದು. ಯಾಕಂದ್ರೆ ಈ ಹೋರಾಟವನ್ನು ಸ್ಟೇ ತರ್ಲಿಕ್ಕೆ, ಹೋರಾಟಕ್ಕೆ ಸ್ಟೇ ತರ್ಲಿಕ್ಕೆ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ. ಯಾಕಂದ್ರೆ ಈ ಚಿಕ್ಕ ಜನರನ್ನು ಸೇರಿಸಿ ಮಾಡಬೇಡಿ, ಇನ್ನು ದೊಡ್ಡ ಮಟ್ಟದ ಹೋರಾಟ ಮಾಡಿ ಇಡೀ ದೇಶದ ಜನರಿಗೆ ಗೊತ್ತಾಗ್ಲಿ ಅಂತೇಳಿ maheshshettythimarody ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಮುಂದಿನ ದಿವಸ ಸೌಜನ್ಯನಿಗೆ ನ್ಯಾಯ ಸಿಗ್ತದೆ. ಆ ಧರ್ಮಸ್ಥಳ ಹಿಂದೂಗಳ ಕೈಗೆ, ಆ ದೇವಸ್ಥಾನ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿಯ ದೇವಸ್ಥಾನ ಹಿಂದೂಗಳ ಕೈಗೆ ಸೇರುವುದು ಅದು ಸತ ಸಿದ್ಧ, ಖಂಡಿತವಾಗಿ ಸಿಗ್ತದೆ. ಇದಕ್ಕೆ ಸೌಜನ್ಯಲೇ ಕಾರಣ. Justice for Soujanya.
ಇವತ್ತಿನ ಹೋರಾಟ ನಿಲ್ಲಿಸಿದರಿಂದ, ಸ್ಟೇ ತಂದಿದ್ದರಿಂದ ಇವತ್ತು ಹೋರಾಟ ನಿಲ್ಲಿಸಿದ್ದೇವೆ. ಆದ್ದರಿಂದ ಇವತ್ತೊಂದು 2-3 ಸಾವಿರ ಜನ ನಮ್ಮ ಮನೆಗೆ ಬಂದು ಯಾಕೆ ಈ ಹೋರಾಟವನ್ನು ನಿಲ್ಲಿಸ್ತೀರಂತ ನಮ್ಮ ಹತ್ರ ಪ್ರಶ್ನೆ ಮಾಡಿಸಿದ್ದಾರೆ. ಅದಕ್ಕೆ ಸ್ಟೇ ಬಂದಿದ್ದರಿಂದ ಇವತ್ತು ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ತುಂಬಾ ಅವರು ಅವ್ರಿಗೆ ಬೇಸರ ವ್ಯಕ್ತಪಡಿಸಿ ಹಿಂತಿರುಗಿ ಹೋಗಿದ್ದಾರೆ. ಇನ್ನು ಯಾವಾಗ ಹೋರಾಟ ಮಾಡ್ತೀರಿ, ಯಾವಾಗ ಮಾಡ್ಬೇಕು, ಆದಷ್ಟು ಬೇಗ ಒಂದು ದಿವಸವನ್ನು ಇದು ಮಾಡಿ ನೀವು ಹೋರಾಟವನ್ನು ರೆಡಿ ಮಾಡಿ, ನಾವು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳನ್ನು ಕರ್ಕೊಂಡು ಹೋರಾಟ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಬೇಗ ನಮಗೆ ಯಾವಾಗ ಅಂತ ತಿಳಿಸಿ ಅಂತ ನಮ್ಮ ಹತ್ರ ಹೇಳಿ ಹಿಂತಿರುಗಿ ಹೋಗಿದ್ದಾರೆ.
ಯಾವಾಗ ನೆಕ್ಸ್ಟ್ ಮುಂದಕ್ಕೆ ಯಾವಾಗ?
ಅಂದ್ರೆ ಇವಾಗ 10, 12 ವರ್ಷ, 12 ತಾರೀಕಿನ ಮುಂಚೆ ಇವಾಗ ನಮ್ಮ ಹೋರಾಟಗಾರರು ಮಹೇಶ್ thimarody ಅವರಿದ್ದಾರೆ. ಅವರು ಯಾವಾಗ ಈಗ ದಿನಾಂಕವನ್ನು ನಿಗದಿಪಡಿಸ್ತಾರೋ ಆ ದಿವಸ ಖಂಡಿತ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ.
ಇಲ್ಲ.
ನಿಮಗೆ ಎಲ್ಲರಿಗೂ ನಾವು 2 ದಿವಸ ಮುಂಚೆನೆ ತಿಳಿಸ್ತೇವೆ.